ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ಅತ್ಯಂತ ಆರೋಗ್ಯಕರವಾದಂತಹ ದೇಹವನ್ನು ತಂಪು ಮಾಡುವಂತಹ ಹಾಲನ್ನು ತೋರಿಸ್ಕೊಡಕತ್ತೀವಿ ರೀ. ಈ ಹಾಲು ಮತ್ತಾವುದು ಅಲ್ರಿ, ಹೆಸರು ಕಾಳಿನಿಂದ ಮಾಡಿರುವಂತಹ ಅತ್ಯಂತ ಪೌಷ್ಟಿಕಾಂಶವುಳ್ಳಂತಹ ಹಾಲು ರೀ. ಅತಿ ಸುಲಭವಾಗಿ ಹೆಂಗೆ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಾಗ ನೋಡೋಣ. ನಿಮ್ಗೆ ಭಾಳ ಅಂದ್ರೆ ಭಾಳ ಫಾಯ್ದೆ ಐತ್ರಿ ಇದರಿಂದ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ. ಮೊದಲಿಗೆ ಏನು ಮಾಡಬೇಕು ಅಂತ ಹೇಳಿ ನೋಡೋದಾದ್ರೆ ರೀ, 1.5 ಕಪ್ಪಷ್ಟು ಹೆಸರು ಕಾಳುಗಳನ್ನ ನಾವಿಲ್ಲಿ ಒಂದು ಬೌಲ್ದಾಗ ಹಾಕಿದ್ದೀವಿ. ಅಂದ್ರೆ 1.5 ಕಪ್ ಅಷ್ಟೇ ಹೆಸರು ಕಾಳುಗಳನ್ನ ನಾವು ತೊಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಾವೇನು ಮಾಡೋಣ ಅಂತಂದ್ರೆ ಚಲೋ ತಂಗಿ ಒಂದು ಸಲ ವಾಶ್ ಮಾಡ್ಕೊಂಡು ಬರ್ನೋರಿ. ಒಂದ್ಸಲ ವಾಶ್ ಮಾಡ್ಕೊಂಬರ್ರಿ, ನೆನೆಸಿಡುವಂಥದ್ದು ಏನೂ ಇಲ್ಲ, ಬರೀ ನಾವು ತೊಳ್ಕೊಂಡು ತೊಗೊಂಡು ಬಂದಿದ್ದೀವಿ. ಇನ್ನು ಮುಂದಕ್ಕೆ ಏನು ಮಾಡೋಣ ಅಂತಂದ್ರೆ ಅದನ್ನು ಆ ತೊಳೆದಂಥ ಹೆಸರು ಕಾಳದವ್ರಲ್ಲೇ ಒಂದು ಪ್ಯಾನ್ನಾಗ ಹಾಕಿ ಈಗ ಹುರಿಯಾಕ ನಾವು ಸ್ಟಾರ್ಟ್ ಮಾಡಬೇಕು. ಸಣ್ಣಗೆ ಉರಿ ಇಟ್ಟು ಇವನ್ನ ನೀವು ಚಲೋ ತಂಗಿ ರೋಸ್ಟ್ ಮಾಡ್ಕೋತ ಹೋಗ್ಬೇಕ್ರಿ. ಗೊತ್ತಾದ್ರಲ್ಲ ಹೆಸರು ಕಾಳುಗಳನ್ನ ಇವು ಎಲ್ಲಿ ತನಕ ನೀವು ರೋಸ್ಟ್ ಮಾಡ್ಕೋತ ಇರಬೇಕು ಅಂತಂದ್ರೆ ಅವೆಲ್ಲ ನೀರೆಲ್ಲ ಹೋಗ್ತತಿ. ಆಮೇಲೆ ಇವು ಸ್ವಲ್ಪ ಶೈನ್ ಕೊಡಕ್ಕೆ ಚಾಲೋ ಆಗ್ತಾವು. ಆಮೇಲೆ ಅದ್ರದ್ದೊಂದು ಪರಿಮಳ ಬರಕ್ಕೆ ಚಾಲೋ ಆಗ್ತತಿ ರೀ. ಆ ಪರಿಮಳ ಬರಕ್ಕೆ ಸ್ಟಾರ್ಟ್ ಆಯಿತು, ನೀವು ಗ್ಯಾಸ್ ಆಫ್ ಮಾಡಿಬಿಡ್ರಿ. ಈಗ ನೋಡ್ಬೋದು ಮೊದಲಿನಕ್ಕಿಂತ ಚಲೋ ತಂಗಿ ಬಂದಾವು, ಕರೆಕ್ಟಾಗಿ ಹುರಿದಾವು. ಇಷ್ಟು ಮಾಡಿ ನಾವು ಗ್ಯಾಸ್ ಆಫ್ ಮಾಡಿಬಿಡ್ನು, ಗೊತ್ತಾದ್ರಲ್ಲ. ಆಮೇಲೆ ಒಂದು ಈಟ ಅದನ್ನು ತನಗೆ ಹಾಕ ಬಿಡೋಣ, ಕೆಳಗಿಟ್ಟದೀವಿ ಅಷ್ಟೇ ರೀ. ಅದಾದ ನಂತರ ಏನು ಮಾಡೋಣಪ್ಪ ಅಂತಂದ್ರೆ ಈ ಎಲ್ಲ ಹುರಿದಿರುವಂತಹ ಹೆಸರು ಕಾಳದವ್ರಲ್ಲೇ ಅವನ್ನ ಒಂದು ಮಿಕ್ಸರ್ ಜಾರ್ದಾಗ ಹಾಕೋಣ. ಮಿಕ್ಸರ್ ಜಾರ್ದಾಗ ಹಾಕಿ ಗರ್ರ ಅಂಥೇಳಿ ರುಬ್ಬಿ ಪುಡಿ ಮಾಡೋಣ, ಗೊತ್ತಾತ್ರಲ್ಲ. ಈಗ ನೋಡ್ಬೋದು ಹೆಸರು ಕಾಳು ಪೂರ್ತಿಯಾಗಿ ಸಣ್ಣಾಗಿ ಹಿಟ್ಟ ಆಗೈತ್ರಿ. ಇಷ್ಟು ನಾವು ಮಾಡ್ಕೋಬೇಕಾಗಿದ್ದು. ಆಮೇಲೆ ಅದ್ರಾಗ ಏನು ಮಾಡೋಣ, ಒಂದು ಈಟ ತೆಂಗಿನಕಾಯಿಯನ್ನು ಹಾಕೊಂಡು ಸಣ್ಣಗೆ ಕಟ್ ಮಾಡಿ ತೆಂಗಿನಕಾಯಿ ಮತ್ತು ಬೆಲ್ಲ, ನಿಮ್ಗೆ ಎಷ್ಟು, ನಾವು ಇಲ್ಲಿ ಒಂದು ಅರ್ಧ ಕಪ್ ಹಾಕಿದ್ದೀವಿ, ಎಷ್ಟು ಬೇಕೋ ಅಷ್ಟು ಬೆಲ್ಲದ ಪುಡಿಯನ್ನು ನೀವು ಇಲ್ಲಿ ಹಾಕಬೇಕು, ಇಲ್ಲ ಬೆಲ್ಲ ಹಾಕಬೇಕು. ಅದಾದ ನಂತರ ಅದಕ್ಕೆ ಒಂದು 4 ಏಲಕ್ಕಿ, ಮತ್ತೊಂದು ಕಪ್ ನೀರು, ಆಮೇಲೆ ಇನ್ನೊಂದು ಕಪ್, ಟೋಟಲ್ 2 ಕಪ್ ನೀರನ್ನು ನಾವಿಲ್ಲಿ ಹಾಕೋಣ ರೀ. 2 ಕಪ್ ನೀರು ಹಾಕಿದ ಮೇಲೆ ಒಂದಿನ ಒಂದು ಈಟ ಚಮಚಲಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಏನು ಮಾಡೋಣ, ಒಂದು ಸಲ ಗರ್ರ ಅನ್ಸ್ಕೊಂಡು ಬರೋಣ ರೀ. ಇಷ್ಟಾತು. ಇಷ್ಟ ಆದ್ಮೇಲೆ ಏನು ಮಾಡೋಣ, ಅದಕ್ಕೆ ನಡಬರ್ಕ ಮತ್ತೊಂದು 1 ಕಪ್ ನೀರನ್ನು ನಾವು ಸೇರ್ಸೋಣ. ಅಷ್ಟು ಸೇರಿಸಿ ಚಂದಂಗಿ ಮಿಕ್ಸ್ ಮಾಡೋಣ ರೀ. ಗೊತ್ತಾತ್ರಿಲ್ಲ, ಏಕದಮ್ ಬರಬ್ಬರಿಯಾಗಿ ನಾವು ಇದನ್ನು ರುಬ್ಬಿ ತೊಗೊಂಬರ್ಬೇಕ್ರಿ. ಹೆಸರು ಕಾಳು ಒಳಗೆ ಪ್ರೋಟೀನ್ ಇರ್ತೈತಿ, ಆಮೇಲೆ ಇದು ಡೈಜೆಷನ್ಗೆ ಒಳ್ಳೇದು, ಸ್ಕಿನ್ಗೆ ಒಳ್ಳೇದು, ಎಲ್ಲ ಹೇರ್ ಗ್ರೋತಿಗೆ ಒಳ್ಳೇದು, ಎಲ್ಲ ಅದಕ್ಕೂ ಒಳ್ಳೇದು. ಅದಕ್ಕೆ ಮತ್ತು ದೇಹ ತಂಪು ಆಗ್ತೈತ್ರಿ. ಆಮೇಲೆ ಈಗ ನೋಡಿ, ಅದನ್ನು ಒಂದು ಗಡಿಗೆ ಒಳಗೆ ನಾವು ಹಾಕಿದೆವು. ಅದಾದ ಮೇಲೆ ಸ್ವಲ್ಪ ನೀರು ಹಾಕಿ ಮತ್ತು ಅದನ್ನು ಒಂದು ಈಟ ಮಿಕ್ಸ್ ಮಾಡಿದೆವು. ಇಷ್ಟ ಮಿಕ್ಸ್ ಚಂದಂಗಿ ನೀವು ಕೊಡಬೇಕಾಕೈತ್ರಿ. ಇಷ್ಟು ಆದ್ಮೇಲೆ ನಾವು ಇದಕ್ಕೆ ನಾವಿಲ್ಲಿ 1 ಕಪ್ ಹಾಲನ್ನು ಹಾಕಾಕತ್ತೀವಿ. ನಿಮ್ಗೆ ಅಕಸ್ಮಾತ್ ಹಾಲು ಬೇಡ ಅಂತಂದ್ರೆ ನೀವು ಹಂಗನೂ ಕುಡಿಬೋದು, ಇಲ್ಲ ಹಾಲು ಹಾಕಿ ಕುಡಿತೇನಂತಂದ್ರೆ ಹಂಗೂ ಕುಡಿಬೋದು. ನಿಮ್ಗೆ ಹೆಂಗೆ ಬೇಕೋ ಹಂಗೆ. ಆಮೇಲೆ ನಿಮ್ಗೆ ಬೆಲ್ಲ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಹಾಕಿರಿ. ಅಷ್ಟು ಹಾಕಿದ ಮೇಲೆ ಇದನ್ನು ಒಮ್ಮೆ ಮಿಕ್ಸ್ ಮಾಡಿರಿ.
ಬರಬ್ಬರಿಯಾಗಿ ರೆಡಿ ಆಕೈತಿ. ನೀವು ಇದನ್ನ ಏನು ಮಾಡ್ಬೋದು, ಫ್ರಿಡ್ಜ್ದಾಗ ಇಡ್ಬೋದು, ತಂಪಾಕೈತಿ. ಆಮೇಲೆ ನೀವು ಕುಡಿಯಾಗಬೇಕಂತಂದ್ರೆ ಐಸ್ ಕ್ಯೂಬ್ಸ್ ಹಾಕೊಂಡು ಕುಡಿಬಹುದು. ಇಲ್ಲ ಒಂದು ಮಣ್ಣಿನ ಪಾತ್ರೆ ಇತ್ತಂತಂದ್ರೆ ಅದ್ರಾಗ ಹಾಕಿ ಇಡ್ರಿ. ಆಮೇಲೆ ಅದಕ್ಕೊಂದು ಬಟ್ಟೆ ನೀರಾಗ ಎದ್ದಿ ಸುತ್ತಿ ಕಟ್ಟಿಡ್ರಿ, ಭಾಳ ಮಸ್ತ್ ತಂಪಾಕೈತಿ. ಆಮೇಲೆ ಕುಡಿಯುವಾಗ ಅದ್ರಾಗ ಸ್ವಲ್ಪ ಸಬ್ಜಾ ಸೀಡ್ಸ್ ಹಂಗೆ ಐಸ್ ಕ್ಯೂಬ್ಸ್ ಬೇಕಂತಂದ್ರೆ ಒಂದು ಇಟ್ಟಿದ್ರು ಹಾಕ್ರಿ. ಆಮೇಲೆ ಅದ್ರಾಗ ಈ ಒಂದು ಹೆಸರು ಕಾಳಿನ ಹಾಲನ್ನು ಹಾಕಿಕೊಡ್ರಿ, ಭಾಳ ಮಸ್ತ್ ಅನ್ಸತಿ. ಸಬ್ಜಾ ಬೇಡ ಅಂತಂದ್ರೆ ನೀವು ಡ್ರೈ ಫ್ರೂಟ್ಸನ್ನು ಸಣ್ಣಗೆ ಕಟ್ ಮಾಡಿ ಅದ್ರಾಗೂ ಐಸ್ ಕ್ಯೂಬ್ಸ್ ಹಾಕಿ ಈ ಹೆಸರು ಕಾಳು ಹಾಲನ್ನು ಹಾಕಿ ಕುಡಿದ್ರಿ ಅಂತಂದ್ರೆ ತಂಪು ಅನಿಸ್ತತಿ, ಮಸ್ತ್ ಅನಿಸ್ತತಿ, ಅಷ್ಟೇ ಆರೋಗ್ಯಕ್ಕೆ ಒಳ್ಳೇದೂ ಇರ್ತೈತೆ ರೀ. ಹಾಗಾದ್ರೆ ಈಸಿ ಐತಿ, ಹೆಸರು ಕಾಳು ಹಾಲು ಮಾಡೋಕೆ ಭಾಳ ಟೈಮು ಹೊತ್ತಂಗಿಲ್ಲ ಅಂತಂದ್ರೆ ಮತ್ತೆ ಯಾಕಾಯ್ತು ರೀ. ಇದೇ ರೀತಿ ಇನ್ನಿತರ ಈ ಬೇಸಿಗೆ ಕಾಲದ ರೆಸಿಪಿಗಳನ್ನ ನಮ್ಮ ಚಾನಲ್ದಾಗ ನಾವು ಈಗಾಗಲೇ ಅಪ್ಲೋಡ್ ಮಾಡಿದ್ದೀವಿ. ನೀವೇನ್ರಿ ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.